ವೀಕ್ಷಕರೇ, Royal siddu YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ತ್ರಿಮೂರ್ತಿಗಳಲ್ಲಿ ಒಬ್ಬನಾದ ಬ್ರಹ್ಮನ ಆರು ಪ್ರಮುಖ ವಿಷಯಗಳು. ಚಾನಲ್ಗೆ ಯಾರಾದರೂ ಹೊಸಬರು ಆಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನನ್ನು ಕ್ಲಿಕ್ ಮಾಡಿ. ಬ್ರಹ್ಮ ಸೃಷ್ಟಿ ಮತ್ತು ಜ್ಞಾನದ ದೇವರು. ಬ್ರಹ್ಮನು ಹಿಂದೂ ಧರ್ಮದ ಪ್ರಮುಖ ತ್ರಿಮೂರ್ತಿಗಳಲ್ಲಿ ಒಬ್ಬನು. ಅವನನ್ನು ಸೃಷ್ಟಿ ಮತ್ತು ಜ್ಞಾನದ ದೇವರಾಗಿ ಪೂಜಿಸಲಾಗುತ್ತದೆ. ಬ್ರಹ್ಮನು ವಿಷ್ಣು ಮತ್ತು ಮಹಾದೇವ ಶಿವರೊಂದಿಗೆ ತ್ರಿಮೂರ್ತಿಗಳಲ್ಲಿ ಒಬ್ಬನು. ಬ್ರಹ್ಮನು ಸೃಷ್ಟಿಕರ್ತ, ವಿಷ್ಣುವನು ಪೋಷಕ, ಶಿವನು ಸಂಹಾರಕನಾಗಿ ಪರಿಗಣಿಸಲ್ಪಡುತ್ತಾರೆ. ಬ್ರಹ್ಮನ ಉಗಮ ಮತ್ತು ಮಹತ್ವ. ಬ್ರಹ್ಮನ ಜನ್ಮ ಮತ್ತು ಅವನ ಮಹತ್ವವನ್ನು ಹಲವಾರು ಪುರಾಣಗಳಲ್ಲಿ ವಿವರಿಸುತ್ತದೆ. ಬ್ರಹ್ಮನು ಸಾಮಾನ್ಯವಾಗಿ ನಾಲ್ಕು ಮುಖಗಳು ಮತ್ತು ನಾಲ್ಕು ಭುಜಗಳೊಂದಿಗೆ ಚಿತ್ರಿತನಾಗಿರುತ್ತಾನೆ. ಅಲ್ಲದೆ ಅವನ ಹಂಸ ವಾಹನವನ್ನು ಹೊಂದಿರುವನು ಮತ್ತು ಅವನ ಪತ್ನಿ ಸರಸ್ವತಿ ದೇವಿಯು ಜ್ಞಾನ ಮತ್ತು ಕಲೆಯ ದೇವಿಯಾಗಿದ್ದಾರೆ. ಬ್ರಹ್ಮನು ವಿಶ್ವದ ಸೃಷ್ಟಿಕರ್ತನಾದರೂ ಅವನಿಗೆ ಪ್ರಾಮುಖ್ಯತೆ ವಿಷ್ಣು ಮತ್ತು ಶಿವನಷ್ಟಿಲ್ಲ. ಇದಕ್ಕೆ ಹಲವಾರು ಪೌರಾಣಿಕ ಕಾರಣಗಳಿವೆ. ಬಹುತೇಕ ಹಿಂದೂ ಮಂದಿರಗಳಲ್ಲಿ ಬ್ರಹ್ಮನಿಗೆ ಸಮರ್ಪಿತವಾದ ದೇವಾಲಯಗಳಿಲ್ಲ. ಇದಕ್ಕೆ ಕಾರಣ ಹಲವಾರು ಕಥೆಗಳು ಹರಡಿವೆ. ಬ್ರಹ್ಮನ ಸೃಷ್ಟಿ ಕಥೆಗಳು. ಬ್ರಹ್ಮನು ಸೃಷ್ಟಿ ಕುರಿತಂತೆ ಹಲವು ಪೌರಾಣಿಕ ಕಥೆಗಳಿವೆ. ಒಂದು ಕಥೆಯ ಪ್ರಕಾರ ಬ್ರಹ್ಮನು ವಿಷ್ಣುವಿನ ನಾಭಿಕಮಲದಿಂದ ಹುಟ್ಟಿದವನು. ಬ್ರಹ್ಮನು ಜನ್ಮ ತಾಳಿದಾಗ ಅವನಿಗೆ ಸೃಷ್ಟಿ ಕಾರ್ಯದ ಜವಾಬ್ದಾರಿ ನೀಡಲಾಯಿತು. ಆದರೆ ಇನ್ನೊಂದು ಕಥೆಯ ಪ್ರಕಾರ ಅವನು ಸ್ವಯಂಭುವನಾಗಿ ಸ್ವತಃ ಹುಟ್ಟಿದವನು, ಬಿಂದುಗಳಿಂದ ಉದ್ಭವಿಸಿದವನೆಂದು ಹೇಳಲಾಗಿದೆ. ಪದ್ಮಪುರಾಣದ ಪ್ರಕಾರ ಆರಂಭದಲ್ಲಿ ಬ್ರಹ್ಮನು ಸ್ವಂತ ಇಬ್ಬರಾಗಿ ವಿಭಜಿಸಿಕೊಂಡು ಸೃಷ್ಟಿಯನ್ನು ಪ್ರಾರಂಭಿಸಿದನು. ಈ ಇಬ್ಬರು ಪ್ರಜಾಪತಿಯರಾಗಿ ಅನಂತರ ಮಾನವನ ಜನನ ಪ್ರಕ್ರಿಯೆಯನ್ನು ಆರಂಭಿಸಿದರು. ಬ್ರಹ್ಮನು ತನ್ನ ಮನಸ್ಸಿನಿಂದ ಮನುಷ್ಯರನ್ನು ಮರೀಚಿ, ಅಂಗೀರಸ, ಪುಲಸ್ತ್ಯ, ಪುಲಹ ಶತ್ರು, ವಶಿಷ್ಠ, ದಕ್ಷಿಣ, ಭೃಗು ಮತ್ತು ನಾರದ ಸೃಷ್ಟಿಸಿದನು. ಈ ಮಹರ್ಷಿಗಳು ಸೃಷ್ಟಿಯ ಮುಂದುವರಿದ ಭಾಗವನ್ನು ನಿರ್ವಹಿಸಿದರು. ಬ್ರಹ್ಮನ ಪ್ರಾಮುಖ್ಯತೆ ಮತ್ತು ವಿರಳವಾದ ಪೂಜೆ. ಬ್ರಹ್ಮನಿಗೆ ಆಪ್ತವಾದ ದೇವಾಲಯಗಳು ತುಂಬ ವಿರಳ. ಭಾರತದಲ್ಲಿ ಬ್ರಹ್ಮನಿಗೆ ಕೆಲ ದೇವಾಲಯಗಳೇ ಮಾತ್ರ ಇವೆ. ರಾಜಸ್ಥಾನದ ಪುಷ್ಕರ್ ದೇವಾಲಯವು ಪ್ರಸಿದ್ಧವಾದ ಬ್ರಹ್ಮ ದೇವಾಲಯವಾಗಿದೆ. ಇದರ ಹಿಂದೆ ಹಲವಾರು ಪೌರಾಣಿಕ ಕಾರಣಗಳಿವೆ. ಒಂದು ಕಥೆಯ ಪ್ರಕಾರ ಬ್ರಹ್ಮನು ಯಜ್ಞ ನಡೆಸಲು ಸಿದ್ಧವಾದಾಗ ಅವನ ಪತ್ನಿ ಸರ ಸರಸ್ವತಿಯು ಯಜ್ಞ ಸ್ಥಳಕ್ಕೆ ತಲುಪಲು ವಿಳಂಬ ಮಾಡಿದಳು. ತಕ್ಷಣದ ಯಜ್ಞಕ್ಕಾಗಿ ಸಹಾಯಕವಾಗಿ ಗಾಯತ್ರಿ ದೇವಿಯನ್ನು ಅವನ ಪತ್ನಿಯಾಗಿ ಸ್ವೀಕರಿಸಿದನು. ಇದರಿಂದ ಕೋಪಗೊಂಡ ಸರಸ್ವತಿಯು ಬ್ರಹ್ಮನನ್ನು ಶಪಿಸಿ ಭೂಲೋಕದಲ್ಲಿ ಅವನಿಗೆ ಪೂಜೆ ವಿರಳವಾಗುವಂತೆ ಮಾಡಿದಳು. ಬ್ರಹ್ಮನ ಪುರಾಣಿಕ ಮಹತ್ವ. ಬ್ರಹ್ಮನು ತತ್ವಜ್ಞಾನ, ಯೋಗ ಮತ್ತು ಯೋಧಗಳ ಪ್ರಚಾರಕ್ಕಾಗಿ ಪರಿಚಿತನಾಗಿದ್ದಾನೆ. ಇಂತಹ ಮಹಾನ್ ಜ್ಞಾನವನ್ನು ಪೋಷಿಸಿ ಜನರಿಗೆ ಜ್ಞಾನವನ್ನು ನೀಡಲು ಬ್ರಹ್ಮನು ಬ್ರಹ್ಮಚಾರಿ, ತಪಸ್ಸು ಮತ್ತು ಧರ್ಮದ ಮಾರ್ಗವನ್ನು ಬೋಧಿಸುತ್ತಾನೆ. ಬ್ರಹ್ಮನು ಪ್ರತಿಯೊಂದು ಮುಖ್ಯವು ನಾಲ್ಕು ವೇದಗಳಲ್ಲಿ ಪ್ರತಿನಿಧಿಸುತ್ತದೆ. ಋಗ್ವೇದ ಕರ್ಮ ಮತ್ತು ಯಜ್ಞ ಪರಂಪರೆಯನ್ನು ವೇದ. ಯಜುರ್ವೇದ ಯಜ್ಞ ಮತ್ತು ವಿಧಾನಗಳ ವಿವರಣೆ ನೀಡುವ ವೇದ. ಸಾಮವೇದ ಸಂಗೀತ ಮತ್ತು ಭಕ್ತಿಯ ಸಾರುವ ವೇದ. ಅಥರ್ವವೇದ ಜ್ಯೋತಿಷ್ಯ ಮತ್ತು ಔಷಧ ಮತ್ತು ವಿದ್ಯೆದ ವೇದ. ಬ್ರಹ್ಮನ ಜೊತೆಗಿನ ಇತರ ದೇವತೆಗಳ ಸಂಬಂಧ. ಸರಸ್ವತಿ ಜ್ಞಾನ ಮತ್ತು ವಿದ್ಯೆಯ ದೇವತೆ. ಬ್ರಹ್ಮನ ಪತ್ನಿಯಾಗಿರುವ ಸರಸ್ವತಿಯು ಕಲೆಯ ರಕ್ಷಕಿ. ನಾರದ ಮುನಿಯು ಬ್ರಹ್ಮನ ಪುತ್ರನಾಗಿ ಪರಿಗಣಿಸಲ್ಪಡುತ್ತಾರೆ. ಪ್ರಜಾಪತಿಗಳು ಬ್ರಹ್ಮನಿಂದ ಸೃಷ್ಟಿಯಾದ ದೇವತೆಗಳು, ಋಷಿಗಳು ಮತ್ತು ಮಾನವರು ಪ್ರಜಾಪತಿಗಳು.
ಬ್ರಹ್ಮನ ಪಾಠಗಳು. ಬ್ರಹ್ಮನ ಜೀವನ ಮತ್ತು ಪೌರಾಣಿಕ ಕಥೆಗಳು ನಮಗೆ ಹಲವಾರು ಪಾಠಗಳನ್ನು ಕಲಿಸುತ್ತದೆ. ಜ್ಞಾನ ಮತ್ತು ವಿದ್ಯೆಯ ಮಹತ್ವ. ಜ್ಞಾನವೇ ಬ್ರಹ್ಮನ ಪ್ರಮುಖ ಲಕ್ಷಣವಾಗಿದೆ. ಸೃಷ್ಟಿ ಮತ್ತು ಹೊಸ ತೊಡಕುಗಳ ಉಗಮ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ಸೃಜನಶೀಲತೆಯನ್ನು ಬೆಳೆಸಬೇಕು. ಸ್ವಯಂ ಮತ್ತು ಧರ್ಮ ಪಾಲನೆ. ಬ್ರಹ್ಮನು ತಪಸ್ಸು ಮತ್ತು ಸ್ವಯಂ ಮಾರ್ಗವನ್ನು ಬೋಧಿಸುತ್ತಾರೆ. ಬ್ರಹ್ಮನು ಸೃಷ್ಟಿಯ ದೇವರಾಗಿದ್ದರೂ ಅವನಿಗೆ ಕಡಿಮೆ ಮಹತ್ವ ಸಿಕ್ಕಿದ್ದಾನೆ ಎಂಬುದು ಪುರಾಣಗಳು ವಿವರಿಸುತ್ತವೆ. ಆದರೆ ಜ್ಞಾನ ಮತ್ತು ಸೃಷ್ಟಿ ಧರ್ಮಪಾಲನೆ ಎಂಬ ತತ್ವಗಳನ್ನು ಬೋಧಿಸುವುದರಿಂದ ಬ್ರಹ್ಮನ ಪಾತ್ರ ಅತ್ಯಂತ ಪ್ರಮುಖವಾಗಿದೆ. ನಮ್ಮ ಜೀವನದಲ್ಲಿ ಜ್ಞಾನ ಮತ್ತು ಸೃಜನಶೀಲತೆಯನ್ನು ಅಳವಡಿಸಿಕೊಂಡು ಬ್ರಹ್ಮನ ಮಾರ್ಗವನ್ನು ಅನುಸರಿಸಿದರೆ ಬೆಳವಣಿಗೆ ಮತ್ತು ಯಶಸ್ಸನ್ನು ಸಾಧಿಸಬಹುದು. ಹರ ಹರ್ ಮಹಾದೇವ್.